ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲಿ ಅಥವಾ ಮನೆಯ ಜಾಗದಲ್ಲಿ ಯಾವ ಗಿಡಗಳನ್ನು ನೆಟ್ಟರೆ ಅದರಿಂದ ನಿಮಗೆ ಮಹಾಲಕ್ಷ್ಮಿ ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದಾನೆ. ನಿಮ್ಮ ಮನೆಯ ಜಾಗದಲ್ಲಿ ಮುಖ್ಯವಾಗಿ ಬಿಳಿ ಎಕ್ಕದ ಗಿಡವನ್ನು ನೆಟ್ಟರೆ ವಾಸ್ತುದೋಷದ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಇದರಿಂದ ರೋಗಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತವೆ. ಹಾಗೆ ಇದರ ಹೂಗಳನ್ನು ಕೂಡ ದೇವರ ಪೂಜೆಗೆ ಸಮರ್ಪಿಸಬೇಕು. ಹಾಗೆಯೇ ಬಿಳಿ ಎಕ್ಕದ ಗಿಡದ ಹೂಗಳನ್ನು ಮನೆಯ ಮುಖ್ಯ ಬಾಗಿಲಿಗೆ ತೋರಣವನ್ನು ಕಟ್ಟಿದರೆ ಯಾವುದೇ ರೀತಿಯ ಮಾಟ ಮಂತ್ರ ಪ್ರಯೋಗಗಳು ಮಾಡಿದ್ರೂ ಕೂಡ ನಿಮ್ಮ ಮನೆಗೆ, ನಿಮ್ಮ ಮನೆಯಲ್ಲಿರುವಂಥ ವ್ಯಕ್ತಿಗಳಿಗೆ ಯಾವುದೇ ಕಾರಣಕ್ಕೆ ನಾಟುವುದಿಲ್ಲ. ಹಾಗೆಯೇ ತುಳಸಿ ಗಿಡವನ್ನು ನೆಡುವುದು ಕೂಡ ಒಳ್ಳೆಯದು. ಇದನ್ನು ಮಹಾಲಕ್ಷ್ಮಿ ಅಂತ ಕರೀತಾರೆ. ಇದರಿಂದ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ಸಂಪೂರ್ಣವಾಗಿ ದೂರ ಆಗ್ತವೆ. ವಾಸ್ತು ದೋಷದ ಸಮಸ್ಯೆಗಳು ಇದ್ದರೂ ಕೂಡ ಈ ತುಳಸಿ ಗಿಡದಿಂದ ಸಂಪೂರ್ಣವಾಗಿ ಪರಿಹಾರ ಕಾಣುತ್ತೆ. ತುಳಸಿಯ ಗಿಡದಲ್ಲಿ ಭಾರತೀಯ ಶಾಸ್ತ್ರದ ಪ್ರಕಾರ ತುಳಸಿ ಗಿಡಕ್ಕೆ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅಂತ ಹೇಳಲಾಗುತ್ತೆ. ಹಾಗೆಯೇ ತುಳಸಿಯಲ್ಲಿ ಎರಡು ರೀತಿಯ ತುಳಸಿಗಳಿವೆ. ಕಪ್ಪು ತುಳಸಿ, ಹಾಗೆಯೇ ಬಿಳಿ ಬಣ್ಣದ ತುಳಸಿ ಅಂತ ಹೇಳ್ತೀವಿ. ಕಪ್ಪು ಬಣ್ಣದ ತುಳಸಿಯನ್ನು ಕೃಷ್ಣ ತುಳಸಿ ಅಂತ ಹೇಳ್ತೀವಿ. ಬಿಳಿ ಬಣ್ಣದ ತುಳಸಿಯನ್ನು ರಾಮ ತುಳಸಿ ಅಂತ ಹೇಳ್ತೀವಿ. ಈ ಎರಡನ್ನು ಇಟ್ಟರೆ ಶುಭ ಅಂತಲೇ ಹೇಳ್ಬೋದು. ಅಥವಾ ಇದರಲ್ಲಿ ಒಂದಾದರೂ ನಿಮ್ಮ ಮನೆಯ ಬಾಗಿಲಿನ ಮುಂದೆ ಇಟ್ಟರೂ ಕೂಡ ವಾಸ್ತು ಪ್ರಕಾರದ ಸಮಸ್ಯೆಗಳು, ನಕಾರಾತ್ಮಕ ಶಕ್ತಿಗಳು, ಮಾಂತ್ರಿಕ ದೋಷಗಳು ಸಂಪೂರ್ಣವಾಗಿ ಪರಿಹಾರಗಳು ಕಾಣುತ್ತೆ. ಧನ್ಯವಾದಗಳು.